ಎಲ್ರಿಗೂ ನಮಸ್ಕಾರ, naanugauri YouTube ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ರಾಜ್ಯದ ಪ್ರಮುಖ ಧಾರ್ಮಿಕ ಕ್ಷೇತ್ರವಾದ ಧರ್ಮಸ್ಥಳ ಈಗ ಹಲವು ರಹಸ್ಯಗಳ ಕೇಂದ್ರಬಿಂದು. ಇಡೀ ದೇಶದ ಗಮನ ಸೆಳೆಯುವುದರ ಜೊತೆಗೆ ಸುದ್ದಿಯ ಕೇಂದ್ರಬಿಂದು ಸಹ ಆಗಿದೆ. ಅದರ ಹಿನ್ನೆಲೆ ಬಗ್ಗೆ ನಾವು ನಿಮ್ಗೆ ಹೆಚ್ಚನ್ನು ಹೇಳಬೇಕಾಗಿಲ್ಲ. ಆದ್ರೆ ಈ ಪ್ರಕರಣಗಳಿಗೆ ಸಂಬಂಧಿಸಿದ ಒಂದಷ್ಟು ಇಂಟ್ರೆಸ್ಟಿಂಗ್ ಎನಿಸುವ ವಿಷಯಗಳ ಬಗ್ಗೆ ಮಾಹಿತಿ ಹಂಚಿಕೊಳ್ಳುವ ಸಲುವಾಗಿ ಈ ವಿಡಿಯೋ. ನಾನು ರವಿಕುಮಾರ್ ಇಚ್ಚಲ್ಮರ. ಹೆಣಗಳ ಸುತ್ತ ಪವಿತ್ರ ಸ್ನಾನ, ಮುಗ್ಧ ಭಕ್ತರ ನಂಬಿಕೆಗೆ ದ್ರೋಹ, ಬಂಗ್ಲೆಗುಡ್ಡ ರಹಸ್ಯ ವಿಶೇಷ ವಿಡಿಯೋ ನಿಮ್ಮ ಮುಂದೆ. ಸ್ನೇಹಿತರೆ, ನಾವು ಮೊದಲೇ ಹೇಳ್ಬಿಡ್ತೀವಿ, ಈ ಸುದ್ದಿ ಯಾರ ವಿರುದ್ಧವೂ ಅಲ್ಲ ಅಥವಾ ಯಾರದಾದ್ರೂ ತೇಜೋವಧೆ ಮಾಡೋಕ್ಕಾಗಿಯೂ ಅಲ್ಲ. ನೂರಾರು ವರ್ಷಗಳಿಂದ ಧರ್ಮಸ್ಥಳದ ಮಂಜುನಾಥ ಮತ್ತು ಅಣ್ಣಪ್ಪನ ಮುಗ್ಧ ಭಕ್ತರ ನಂಬಿಕೆಯಾಗಿರುವ ದ್ರೋಹದ ಬಗ್ಗೆ ನೇತ್ರಾವತಿ ನದಿ ತೀರದ ಬಂಗ್ಲೆಗುಡ್ಡದಲ್ಲಿ ಸಿಕ್ಕಿದೆ ಎನ್ನಲಾಗ್ತಿರುವ ಅನಾಮಧೇಯ ಅಸ್ಥಿಗಳ ಕುರಿತಾಗಿದೆ. ನಾವೆಲ್ಲ ಕಂಡಂತೆ ಕರ್ನಾಟಕದಲ್ಲಿ ಧರ್ಮಸ್ಥಳ ಮಂಜುನಾಥನ ಭಕ್ತರಿಲ್ಲದ ಊರೇ ಇಲ್ವೇನೋ. ಪ್ರತಿ ಗ್ರಾಮದಲ್ಲಿ ಮಂಜುನಾಥ ಅಥವಾ ಮಂಜುಳ ಹೆಸರಿನ ವ್ಯಕ್ತಿಗಳು ಸಿಕ್ಕೇ ಸಿಗ್ತಾರೆ. ಭಕ್ತರು ತಾವು ವರ್ಷವಿಡೀ ಕೂಡಿಟ್ಟ ಹಣದೊಂದಿಗೆ ಧರ್ಮಸ್ಥಳಕ್ಕೆ ಭೇಟಿ ಕೊಡ್ತಾರೆ. ಅಲ್ಲಿ ಮುಡಿ ಕೊಟ್ಟು ನೇತ್ರಾವತಿ ನದಿ ಸ್ನಾನಘಟ್ಟದಲ್ಲಿ ಪವಿತ್ರ ಸ್ನಾನ ಮಾಡ್ತಾರೆ. ಆಮೇಲೆ ಮಂಜುನಾಥ ಮತ್ತು ಅಣ್ಣಪ್ಪ ಸ್ವಾಮಿಯ ದರ್ಶನ ಪಡಿತಾರೆ. ಹೀಗೆ ಇಡೀ ರಾಜ್ಯದ ಮನೆ ಮನೆಗಳಲ್ಲಿ ಹಾಸುಹೊಕ್ಕಾಗಿರುವ ಮಂಜುನಾಥನ ಮುಗ್ಧ ಭಕ್ತರಿಗೆ ಇತ್ತೀಚಿನ ಬೆಳವಣಿಗೆಯಿಂದ ಘಾಸಿಯಾಗಿದೆ. ಯಾವ ಜಾಗದಲ್ಲಿ ಅವರು ಪುಣ್ಯ ಸ್ನಾನ ಮಾಡುತ್ತಿದ್ರೋ ಈಗ ಅದೇ ಜಾಗದಲ್ಲಿ ಕೊಲೆ, ಅತ್ಯಾಚಾರ ಮಾಡಿ ಹೂತಿಡಲಾಗಿದೆ ಎಂಬ ಆರೋಪದಲ್ಲಿ ಅಸ್ಥಿಗಳ ಹುಡುಕಾಟಕ್ಕಾಗಿ ತೀವ್ರ ಶೋಧ ನಡೆಯುತ್ತಿದೆ. ಇಡೀ ದೇಶದ ಕಣ್ಣು ಈಗ ಧರ್ಮಸ್ಥಳದ ಮೇಲೆ ಕೇಂದ್ರೀಕೃತವಾಗಿದೆ. ಹೌದು, ಧರ್ಮಸ್ಥಳ ನೇತ್ರಾವತಿ ನದಿ ತೀರ ಈಗ ಇಡೀ ದೇಶದ ಗಮನ ಸೆಳೆದಿದೆ. ಅದರಲ್ಲೂ ಬಂಗ್ಲೆ ಗುಡ್ಡದ ಮೇಲೆ ಎಲ್ಲರ ಗಮನ ಕೇಂದ್ರೀಕರಿಸಿದೆ. ಅಷ್ಟಕ್ಕೂ ಆ ಸ್ಥಳವನ್ನ ಬಂಗ್ಲೆ ಗುಡ್ಡ ಅನ್ನೋದಾದ್ರೆ ಯಾಕೆ ಅಂತ ಗೊತ್ತಾ? ಅದ್ರ ಬಗ್ಗೆ ಹುಡುಕ್ತಾ ಹೋದ್ರೆ ಅದಕ್ಕೊಂದು ಇತಿಹಾಸವಿದೆ. ಅದೇನಂದ್ರೆ, ಬ್ರಿಟಿಷರ ಕಾಲದಲ್ಲಿ ಬಂಗ್ಲೆ ಇದ್ದ ಜಾಗವೇ ಈಗ ಬಂಗ್ಲೆ ಗುಡ್ಡವಾಗಿದೆ ಅಂತಾರೆ ಅಲ್ಲಿನ ಸ್ಥಳೀಯರು. ನೇತ್ರಾವತಿ ನದಿ ಎಡಭಾಗದಲ್ಲಿರುವ ಈ ಗುಡ್ಡ ಸ್ನಾನಘಟ್ಟ ಮತ್ತೆ ನೇತ್ರಾವತಿ ಸೇತುವೆ, ಅಂದ್ರೆ ನೇತ್ರಾವತಿ ಸಂಕ ಅಂತಾನೂ ಕರೀತಾರೆ, ಎರಡನ್ನೂ ಆವರಿಸಿಕೊಂಡಿದೆ. ಹಸಿರನ್ನೇ ಒದ್ದಿರುವ ಈ ಸುಂದರವಾದ ಗುಡ್ಡ ಈಗ ಸುದ್ದಿ ಹಾಟ್ಸ್ಪಾಟ್ ಆಗಿದೆ. ಅಸ್ಥಿಗಳಿಗಾಗಿ ಅಲ್ಲಿ ಅಗೆಯುವ ಕಾರ್ಯಾಚರಣೆಯನ್ನು ಇಡೀ ದೇಶವೇ ಕಣ್ಮುಚ್ಚದೆ ನೋಡ್ತಿದೆ. ಅಲ್ಲಿ ಎಲ್ಲಾ ರಾಜ್ಯದ ಎಲ್ಲಾ ಭಾಷೆಯ ಸುದ್ದಿವಾಹಿನಿಗಳ ವರದಿಗಾರರು ಮತ್ತೆ ಕ್ಯಾಮರಾಮನ್ಗಳ ದಂಡೇ ಇದೆ. ಕಳೆದ ಸೋಮವಾರ ಅಂದ್ರೆ ಜುಲೈ ಎಪ್ಪತ್ತೆಂಟರಂದು ಆರಂಭವಾದ ಧರ್ಮಸ್ಥಳದ ಶವಶೋಧ ಕಾರ್ಯಾಚರಣೆ ಇಂದಿಗೆ ಒಂಬತ್ತನೇ ದಿನಕ್ಕೆ ಕಾಲಿಟ್ಟಿದೆ. ಬಂಗ್ಲೆಗುಡ್ಡದಲ್ಲಿ ದೂರುದಾರ ಗುರುತಿಸಿದ ಎರಡು ಸ್ಥಳದಲ್ಲಿ ಮಾನವ ದೇಹದ ಮೂಳೆಗಳು ಸಿಕ್ಕಿರುವ ಬಗ್ಗೆ ಮಾಧ್ಯಮಗಳಲ್ಲಿ ಸುದ್ದಿಯಾಗುತ್ತಿದೆ. ಉಳಿದ ಸ್ಥಳಗಳಲ್ಲಿ ಮಾನವ ದೇಹದ ಅವಶೇಷ ಸಿಕ್ಕಿದೆಯಾ ಇಲ್ಲವಾ ಎನ್ನುವುದನ್ನು ಎಸ್ I T ತಂಡವೇ ಅಧಿಕೃತವಾಗಿ ತಿಳಿಸಬೇಕು. ಹಾಗಾದ್ರೆ ಬಂಗ್ಲೆಗುಡ್ಡದಲ್ಲಿ ಶವಗಳು ಇರುವುದು ನಿಜವಾ? ಇದೊಂದು ಪ್ರಶ್ನೆ ಹಲವರನ್ನು ಕಾಡ್ತಿದೆ. ಅದರಲ್ಲೂ ಮಂಜುನಾಥನ ಭಕ್ತರು ಪವಿತ್ರ ಸ್ನಾನ ಮಾಡುವ ಸ್ಥಳದಲ್ಲಿ ಶವವನ್ನು ಊತಿಟ್ಟಿದ್ದು ಯಾಕೆ ಎಂಬ ಪ್ರಶ್ನೆ ಹಲವರಿಗೆ ಕಾಡ್ತಾ ಇದೆ. ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಕೇಶವಗೌಡ ಮತ್ತೆ ಹಾಲಿ ಉಪಾಧ್ಯಕ್ಷರಾದ ಶ್ರೀನಿವಾಸರಾವ್ ಸಹ ಅಲ್ಲಿ ಹೆಣ ಊತಿದ್ದು ನಿಜ ಅಂತ ಒಪ್ಕೊಂಡಿದ್ದಾರೆ. ಆದ್ರೆ ಅವೆಲ್ಲವೂ ಅನಾಥ ಶವಗಳು, ಧಾರ್ಮಿಕ ಕ್ಷೇತ್ರ ಎಂಬ ಕಾರಣಕ್ಕೆ ಇಲ್ಲಿ ಬಂದು ಕೆಲವರು ಆತ್ಮಹತ್ಯೆ ಮಾಡಿಕೊಳ್ತಾರೆ ಎಂದು ಸಮಜಾಯಿಷಿಯನ್ನು ಅವರು ನೀಡಿದ್ದಾರೆ. ಅಂದ್ರೆ ಬಂಗ್ಲೆ ಗುಡ್ಡದಲ್ಲಿ ಹೆಣಗಳನ್ನು ಹೂತಿಟ್ಟಿರುವುದು ಸತ್ಯ ಎಂಬಂತಾಯಿತು. ಅವರು ಏನ್ ಹೇಳ್ತಾರೆ ಅನ್ನೋದನ್ನ ನೀವೇ ನೋಡಿ.
ಹಾಗಾಗಿ ನಡೆದಿದ ಅಂತ ಹೇಳುವಂಥದ್ದು ಅವರ ದೂರಿದೆ ಬಿಟ್ಟರೆ ಅದರ ಸತ್ಯಾನ್ವೇಷಣೆಗೆ ಎಸ್ ಐ ಟಿ ತಂಡ ರಚನೆ ಆಗಿರೋದು. ಸತ್ಯಾನ್ವೇಷಣೆ ಆಗ್ತದೆ. ಯಾಕೆಂತೇಳಿದ್ರೆ ಧರ್ಮಸ್ಥಳ ಗ್ರಾಮ ಪಂಚಾಯಿತಿಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತ ಆರರಿಂದ ಪ್ರಾರಂಭವಾಗಿ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಕೂಡ ಎಲ್ಲ ದಾಖಲೆಗಳು, ಅನಾಥ ಶವದ ಶವದಫನದ ಬಗ್ಗಿನ ದಾಖಲೆಗಳು ಇದೆ. ಬಹಳ ಪರಿಣಾಮಕಾರಿಯಾಗಿದೆ. ಬಿಲ್ ಟು ಬಿಲ್ ಇದೆ. ಯಾರು ಯು ಡಿ ಆರ್ ಅನ್ನೋ ಸಂಖ್ಯೆ ಕೊಟ್ಟು ಪೊಲೀಸ್ ಠಾಣಾಧಿಕಾರಿ ವಿನಂತಿ ಮಾಡಿಕೊಂಡ ಪತ್ರ, ಅದರ ಜೊತೆಗೆ ಆ ಕಾರ್ಯವನ್ನು ಮಾಡುವಂತಹ ಆ, ಯಾರು ಕೈ ಆಳುಗಳು ಅಥವಾ ಆ ಕೂಲಿ ಕಾರ್ಮಿಕರಿದ್ದಾರ ಅವರಿಗೆ ಪೇಮೆಂಟ್ ಆದಂತಹ ರಶೀದಿ, ಆ ರಶೀದಿಯಲ್ಲಿಯೂ ಕೂಡ ಆ ಸಂದರ್ಭದ ಅಧ್ಯಕ್ಷರು, ಪಿ ಡಿ ಒರವರು ಸಹಿ ಹಾಕಿರುವಂಥದ್ದು ಮತ್ತು ಯಾರು ವ್ಯಕ್ತಿ ಅದನ್ನು ಮಾಡಿದಾನೋ ಅವನ ಸಹಿ ಕೂಡ ಇದೆ. ಬಹಳ ಸ್ಪಷ್ಟವಾಗಿ ದಾಖಲೆಗಳಿದೆ. ಸೊ ಎಲ್ಲ ಈ ಏನು ಆರೋಪಗಳಿದೆ ಆ ಹಿನ್ನೆಲೆಗೆ ಇದೊಂದು ದೊಡ್ಡ ಸಾಕ್ಷಿಯಾಗಿ ಮುಂದೆ ಕಾಣ್ಲಿಕ್ಕಿದೆ. ಹಾಗಾಗಿ ನಮ್ಮ ದಾಖಲೆಗಳು ಮಾತಾಡಬೇಕು ಅಂತ ಹೇಳುವಂತ ಒಂದು ವಿಶ್ವಾಸ ನಮಗಿದೆ. ಇದು ಖಂಡಿತವಾಗಿ ಆಗ್ತದೆ ಕೂಡ.
ಇನ್ನು ನಾವು ಧರ್ಮಸ್ಥಳದಲ್ಲಿ ಗ್ರೌಂಡ್ ರಿಪೋರ್ಟ್ ಮಾಡುವಾಗ ಈ ಬಗ್ಗೆ ಹಲವರು ಅಚ್ಚರಿ ಎನಿಸುವ ವಿಷಯ ಮಾಹಿತಿಯನ್ನು ನಮ್ಮೊಂದಿಗೆ ಹಂಚಿಕೊಂಡ್ರು. ಇಡೀ ಬಂಗ್ಲೆ ಗುಡ್ಡವನ್ನು ಅಗೆದರೆ ಒಂದು ಲಾರಿ ಆಗುವಷ್ಟು ಮನುಷ್ಯರ ಮೂಳೆಗಳು ಸಿಗುತ್ತವೆ, ಅದಕ್ಕೆ ಗುರುತೇನು ಮಾಡಬೇಕಾಗಿಲ್ಲ. ಅವುಗಳಲ್ಲಿ ಬಹುತೇಕ ಹೆಣ್ಣು ಮಕ್ಕಳ ಶವಗಳು ಅತ್ಯಾಚಾರ ಮಾಡಿದ ಬಳಿಕ ಕೊಲೆ ಮಾಡಿ ಹೂತಿಡಲಾಗಿದೆ ಎಂದು ಆರೋಪಿಸಿದ್ದಾರೆ. ಇಡೀ ಗುಡ್ಡದಲ್ಲಿ ವೈಜ್ಞಾನಿಕ ಮಾದರಿಯಲ್ಲಿ ಹುಡುಕಾಟ ನಡೆಸಿದರೆ ಶವಗಳು ಸಿಗುತ್ತವೆ. ಕಳೆದ ಹತ್ತು ವರ್ಷದಲ್ಲಿ ದೂರುದಾರ ಗುರುತಿಸಿದ ಜಾಗದಲ್ಲಿ ಸಾಕಷ್ಟು ಬದಲಾವಣೆಗಳಾಗಿವೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ನೆರೆ ಮತ್ತು ಪ್ರವಾಹದ ಕಾರಣಕ್ಕೆ ಅಲ್ಲಿ ಒಂದಷ್ಟು ಬದಲಾವಣೆ ಆಗಿದೆ ಅನ್ನೋದು ಅವರ ಸಮಜಾಯಿಷಿ. ಇನ್ನು ಈ ಪ್ರಕರಣದಲ್ಲಿ ಅತಿ ಹೆಚ್ಚು ಕುತೂಹಲ ಕೆರಳಿಸಿರುವುದು ನೇತ್ರಾವತಿ ಸ್ನಾನಘಟ್ಟದ ಎಡಭಾಗದಲ್ಲಿರುವ ಹದಿಮೂರನೇ ಪಾಯಿಂಟ್. ಇದು ಬಂಗ್ಲೆಗುಡ್ಡದಿಂದ ಹೊರಗಿದೆ. ದೂರುದಾರ ಇಲ್ಲಿ ತಾನು ಹತ್ತಕ್ಕೂ ಹೆಚ್ಚು ಶವಗಳನ್ನ ಹೂತಿದ್ದೇನೆ ಅಂತ ಹೇಳಿದ್ದಾನೆ ಅನ್ನೋ ಮಾಹಿತಿ ಇದೆ. ಸ್ಥಳೀಯರ ಪ್ರಕಾರ ಈ ಸ್ಥಳದಲ್ಲಿ ಐದು ಅಥವಾ ಆರು ಅಡಿ ಆಳದಲ್ಲಿ ಶವಗಳು ಸಿಗುವುದು ಕಷ್ಟ ಎನ್ನೋ ಮಾತಿದೆ. ಮೊದಲೇ ಇಲ್ಲಿ ಆರಡಿ ಗುಂಡಿ ಇದ್ದ ಜಾಗ ಈಗ ಸಮತಟ್ಟಾಗಿದೆ. ಹಾಗಾಗಿ ಹತ್ತು ಹದಿನೈದು ಅಡಿ ಆಳದವರೆಗೆ ಅಗೆಯುವುದು ಅವಶ್ಯಕ ಎಂದು ಕೆಲವರು ವಾದಿಸಿದ್ದಾರೆ. ಶವಶೋಧ ಕಾರ್ಯಾಚರಣೆಯು ಈಗ ಅಂತಿಮ ಹಂತ ತಲುಪಿದೆ. ಎಲ್ಲರ ಚಿತ್ತ ಈಗ ಹದಿಮೂರನೇ ಸ್ಥಳದ ಮೇಲಿದೆ. ವೀಕ್ಷಕರೇ, ಶವಶೋಧದ ಬಗ್ಗೆ ನಿಮ್ಗೆ ಒಂದು ಅಂದಾಜು ಬಂದಿರಬೇಕಲ್ಲ. ಅಂದ್ರೆ ನೇತ್ರಾವತಿ ನದಿ ಸ್ನಾನಘಟ್ಟದ ಎರಡೂ ಬದಿಗಳಲ್ಲಿ ಅನಾಥ ಶವಗಳ ಅಸ್ಥಿಗಾಗಿ ತೀವ್ರ ಹುಡುಕಾಟ ನಡೆದಿದೆ. ಈಗಾಗಲೇ ಎರಡು ಜಾಗದಲ್ಲಿ ಅವಶೇಷ ಸಿಕ್ಕಿರುವುದಾಗಿ ಮಾಧ್ಯಮಗಳಲ್ಲಿ ವರದಿಯಾಗ್ತಿದೆ. ಹದಿಮೂರನೇ ಸ್ಥಳದಲ್ಲೂ ಮಾನವ ದೇಹದ ಅವಶೇಷಗಳು ಸಿಗ್ತವ ಎಂದು ಕಾದು ನೋಡಬೇಕಿದೆ. ಆದ್ರೆ ಈ ಒಟ್ಟು ಬೆಳವಣಿಗೆಯಲ್ಲಿ ಘಾಸಿಯಾಗಿರುವುದು ಮಾತ್ರ ಮಂಜುನಾಥನ ಮುಗ್ಧ ಭಕ್ತರಿಗೆ. ತಾವು ಭಕ್ತಿಯಿಂದ ಪವಿತ್ರ ಸ್ನಾನ ಮಾಡುವ ಜಾಗದ ಪಕ್ಕದಲ್ಲೇ ಹೆಣಗಳಿಗಾಗಿ ಹುಡುಕಾಟ ನಡೆಸ್ತಿರುವುದು ಹಲವರಿಗೆ ಬೇಸರ ತರಿಸಿದೆ. ಈ ಕುರಿತಾದ ಮತ್ತಷ್ಟು ಮಾಹಿತಿಯನ್ನು ನಾವು ನಿಮ್ಮೊಂದಿಗೆ ಮುಂದಿನ ವಿಡಿಯೋದಲ್ಲಿ ಹಂಚಿಕೊಳ್ತೇವೆ. ಧನ್ಯವಾದ.